ಜನತೆಯಲ್ಲಿ ಮತದಾನದ ಅರಿವು ಮೂಡಿಸುವ ಸಂಬಂಧ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ನನ್ನ ಮೊದಲ ಮತ ದೇಶಕ್ಕಾಗಿ, ನನ್ನ ಮೊದಲ ಮತ ಉನ್ನತಿಗಾಗಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಿಸಿಬಿಯ ಎಸಿಪಿ ಗೀತಾ ಕುಲಕರ್ಣಿ ಪ್ರತಿಜ್ಞಾವಿಧಿ ಬೋಧಿಸಿದರು. ಮಂಗಳೂರು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜನಾಧಿಕಾರಿ ಡಾ ನಾಗರತ್ನ ಉಪಸ್ಥಿತರಿದ್ದರು. ಮಂಗಳೂರು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಸ್ವಯಂ ಸೇವಕರು ಭಾಗವಹಿಸಿದ್ದರು. ಪ್ರಥಮ ಮತದಾನ ಮಾಡುವ ಮಂಗಳೂರಿನ ವಿವಿಧ ಶಿಕ್ಷಣ ಸಂಸ್ಥೆಯ ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ನೀವೆಲ್ಲರೂ ನಮ್ಮ ಮುಂದಿನ ಪ್ರಜೆಗಳು.
Hello one and all. Myself, Aditya Raj, and I am a proud NSS volunteer representing Canara College, Kadalbel, Mangalore.
Canara ಕಾಲೇಜಿನ ವಿದ್ಯಾರ್ಥಿ Adityanath, ಮತದಾನ ನಮ್ಮ ಕರ್ತವ್ಯ, ನಾನು ಮೊದಲ ಮತ ಚಲಾಯಿಸಲಿದ್ದೇನೆ. ದೇಶ ಉತ್ತಮರ ಕೈಯಲ್ಲಿರಬೇಕಾದರೆ ನಾವು ಉತ್ತಮ ನಾಯಕರನ್ನು ಆಯ್ಕೆ ಮಾಡಬೇಕೆಂದು ಹೇಳಿದರು.
And as I just turned 18 recently, responsibility to select a leader and make sure that our nation is in good hands.
ಇದು ನನ್ನ ಮೊದಲನೇ ಮತದಾನವಾಗಿದ್ದು, ನಮ್ಮ ದೇಶಕ್ಕಾಗಿ ನಮ್ಮ ಜನತೆಗೆ ನಾವು ಬೇಕಾಗಿರುವಂತಹ ವ್ಯವಸ್ಥೆಯನ್ನು, ನಾವು ಸೌಲಭ್ಯವನ್ನು ನೀಡಬೇಕಾದ್ರೆ ಅದಕ್ಕೆ ಹಿಂದಿರುವಂಥ ಕಾರಣಗಳು ನಮ್ಮ ರಾಜಕಾರಣಿಯವರು.
ಮಂಗಳೂರು ವಿಶ್ವವಿದ್ಯಾಲಯ ಕಾಲೇಜು ವಿದ್ಯಾರ್ಥಿನಿ ದರ್ಶಿನಿ ಶೆಟ್ಟಿ, ಇದು ನನ್ನ ಮೊದಲ ಮತದಾನ, ದೇಶದ ಹಿತರಕ್ಷಣೆ ಕಾಪಾಡುವವರಿಗೆ ನಮ್ಮ ಅಮೂಲ್ಯವಾದ ಮತ ಚಲಾಯಿಸಬೇಕು ಎಂದರು.
ಯಾಕಂದರೆ ಅವರು ನಮ್ಮ ಹಿತರಕ್ಷಣೆಯನ್ನು ನೋಡುತ್ತಾ ನಮ್ಮ ಮುಂದಿನಂತಹ ನಮ್ಮ ಡೆಮೊಕ್ರೆಸಿಯನ್ನು ಯಾರು ಈಗ ರೀಸೆಂಟಾಗಿ 18 ತುಂಬಿರುವಂತಹ ವಿದ್ಯಾರ್ಥಿನಿಯರಿದ್ದಾರೆ, ಅವರು ಮತದಾನ ಮಾಡಿ ಅವರ ಓಟನ್ನು, ಅಮೂಲ್ಯವಾದಂತಹ ಮತವನ್ನು ಯಾರು ವ್ಯಾಲಿಡ್ ಆಗಿರುವಂಥ ಪರ್ಸನ್ ಅವರಿಗೆ ಹಾಕಬೇಕು.
ಅದು ಕೂತ ಕ್ಷಣ ಇದು. ನಾನು ಚುನಾವಣೆಯ ದಿನದಂದು ಕುತೂಹಲದಿಂದ ಕಾಯ್ತಾ ಇದ್ದೇನೆ.
ಅಲೋಷಿಯಸ್ ಕಾಲೇಜು ವಿದ್ಯಾರ್ಥಿನಿ ಕವನ, ಚುನಾವಣೆ ದಿನಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದೇವೆ, ಏಕೆಂದರೆ ಇದು ನನ್ನ ಮೊದಲ ಮತದಾನ.
ಇದು ನನ್ನ ಮೊದಲ ಒಂದು ವೋಟಿಂಗ್ ಆಗಿರುವುದರಿಂದ ಸ್ವಲ್ಪ ಭಯ ಇದೆ, ಆದರೆ ಅಷ್ಟೇ ಉತ್ಸಾಹ ಕೂಡ ನನ್ನಲ್ಲಿದೆ.
ಸ್ವ ಇಚ್ಛೆಯಿಂದ ನಾಯಕರನ್ನು ನಾವು ಆಯ್ಕೆ ಮಾಡುವ ಹಕ್ಕು ನಮಗಿದೆ.
ಹಾಗಾಗಿ ನಮ್ಮ ದೇಶದ ಭವಿಷ್ಯ ಅಂದರೆ ದೇಶದ ಭವಿಷ್ಯ ಅಲ್ಲದಷ್ಟೇ, ರಾಜ್ಯ ಭವಿಷ್ಯ, ಊರಿನ ಭವಿಷ್ಯ ನಮ್ಮ ಈ ಎಲೆಕ್ಷನಲ್ಲಿ ಅಡಗಿರ್ತದೆ.
ಮೊದಲ ಮತದಾನದ ಕಾರಣಕ್ಕೆ ಭಯದೊಂದಿಗೆ ಉತ್ಸಾಹವೂ ತುಂಬಿದೆ ಎಂದು ಹೇಳಿದರು.
ಹೀಗಿರುವಾಗ ನಮ್ಮ ಒಂದು ದೇಶದ ಭವಿಷ್ಯವನ್ನು ರೂಪಿಸುವವರನ್ನು ನಾವು ತುಂಬ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಬೇಕಾಗಿ ಬರ್ತದೆ. ಹಾಗಾಗಿ ನನಗೆ ತುಂಬ ಖುಷಿ ಇದೆ, ಯಾಕಂದರೆ ಒಬ್ಬೊಬ್ಬರ ವೋಟ್ ಕೂಡ ಒಂದೊಂದು ಅಮೂಲ್ಯವಾಗಿ ಇರ್ತದೆ.
ಬಹಳ ಖುಷಿಯಿಂದ ಅನುಭವಿಸುತ್ತೇವೆ.
ಮಂಗಳೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ ಮೇಘಾ, ಮತದಾನ ಮಾಡುವುದು ಹೆಮ್ಮೆಯ ಸಂಗತಿ, ಮೊದಲ ಮತದಾನ ಮಾಡಲು ಖುಷಿಯಿದೆ ಎಂದು ಹೇಳಿದರು.
ಅಂತೆಯೇ ಭಾರತೀಯ ಪ್ರಜೆಯಾದ ನಾವೆಲ್ಲರೂ ನಮ್ಮ ಮತದಾನ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಪ್ರಜೆಯು ತನ್ನ ಮೊದಲನೆಯ ಮತದಾನವನ್ನು ಮಾಡುವುದರೊಂದಿಗೆ ಆ ಖುಷಿಯ ಸಂತಸದ ಕ್ಷಣವನ್ನು ಸಂಭ್ರಮಿಸುತ್ತಾನೆ. ಅಂತೆಯೇ ನಾನು ಈ ಬಾರಿ ನನ್ನ ಮೊದಲನೆಯ ಮತದಾನವನ್ನು ಮಾಡುತ್ತಾ ಆ ಸಂತಸದ ಕ್ಷಣವನ್ನು ಸಂಭ್ರಮಿಸಲು ಮುಂದಾಗಿದ್ದೇನೆ.
ವಿದ್ಯಾರ್ಥಿನಿ ಸಾಕ್ಷಿ ಅಮೀನ್, ಮತದಾನ ನಮ್ಮ ಕರ್ತವ್ಯ, ಪ್ರಜಾಪ್ರಭುತ್ವಕ್ಕೆ ಭದ್ರ ಬುನಾದಿ ಹಾಕಲು ನಾವು ಮತ ಚಲಾಯಿಸಬೇಕು ಎಂದರು.
To be a part of democratic process of our country.
It is our right to vote. Voting is a foundation of democratic process. Voting is very important. It is essential for each and everyone to vote.
ನಾನು ಕೂಡ
ವಿದ್ಯಾರ್ಥಿನಿ ಶಿವಾನಿ, ನಾನು ಮೊದಲ ಬಾರಿಗೆ ಮತದಾನ ಮಾಡಲಿದ್ದೇನೆ. ಯುವಜನತೆ ಮತದಾನವನ್ನು ಕರ್ತವ್ಯವೆಂದು ಪರಿಗಣಿಸಿ ಮತ ಚಲಾಯಿಸಬೇಕೆಂದು ಹೇಳಿದರು.
18 ವರ್ಷ ಮೇಲ್ಪಟ್ಟವರು. ನಾವು ಮತದಾನವನ್ನು ಕೇವಲ ನಮ್ಮ ಹಕ್ಕು ಅಂತ ತಿಳಿದುಕೊಳ್ಳದೆ ನಮ್ಮ ಕರ್ತವ್ಯವನ್ನಾಗಿ ಅದನ್ನು ಪರಿಗಣಿಸಿ ಯಾವ ಅಭ್ಯರ್ಥಿ ಅಧಿಕಾರಕ್ಕೆ ಅರ್ಹವಾದಂತಹ ಅಭ್ಯರ್ಥಿಗೆ ನಮ್ಮ ಮತವನ್ನು ನೀಡಬೇಕಾಗಿದೆ. ಮತ್ತು ನಮ್ಮ ಸುತ್ತಮುತ್ತಲಿನ ಜನರಿಗೆ ಯಾರಿಗೆ ಅದರ ಬಗ್ಗೆ ಅಷ್ಟು ತಿಳಿದಿಲ್ಲ ಅವರೆಲ್ಲರಲ್ಲಿ ಮತದಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾಗಿದೆ.
ಅಲೋಷಿಯಸ್ ಕಾಲೇಜು ವಿದ್ಯಾರ್ಥಿನಿ ಮಾತನಾಡಿ, ಉತ್ತಮ ನಾಳೆಗಾಗಿ ಉತ್ತಮರನ್ನು ಆಯ್ಕೆ ಮಾಡಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು ಎಂದರು.
Today we hold in our hands the power to shape our future by casting our vote. Let's seize this opportunity by voting and let's make the progress, unity and a better tomorrow. Let's make a difference. Jai Hind.
Milagres ಕಾಲೇಜಿನ ವಿದ್ಯಾರ್ಥಿ ಟೆಂಜಲ್ ಡಿಸೋಜಾ, ನನ್ನ ಪ್ರಥಮ ಮತದಾನಕ್ಕೆ ಮುಂದಾಗಿದ್ದೇನೆ. ಯುವಜನತೆ ದೇಶದ ಉನ್ನತಿಗಾಗಿ ಮತದಾನ ಮಾಡಬೇಕು. ಆ ಮೂಲಕ ವಿಕಸಿತ ಭಾರತ ನಿರ್ಮಾಣವಾಗಲಿದೆ ಎಂದು ಹೇಳಿದರು.
ಅನರ್ಹ ರಾಜಕಾರಣಿಗಳು ಗೆಲ್ಲಲು ಕಾರಣ ಮತದಾನ ಮಾಡದ ಒಳ್ಳೆಯ ಪ್ರಜೆಗಳು. ಆದುದರಿಂದ ನಾನು ನಿಮ್ಮ ಬಳಿ ವಿನಂತಿಸುವುದೇನೆಂದರೆ, ಯುವಜನತೆ ದೇಶದ ಉನ್ನತಿಗಾಗಿ ಮತದಾನ ಮಾಡಬೇಕು. ಆತ್ಮನಿರ್ಭರತೆಯಿಂದ ವಿಕಸಿತ ಭಾರತವನ್ನಾಗಿ ಮಾಡಲು ನಮ್ಮೆಲ್ಲರ ಹಕ್ಕು. ಅದಕ್ಕಾಗಿ ಮತದಾನ ಮಾಡಿ.
ಮಂಗಳೂರು ಮಹಿಳಾ ಕಾಲೇಜು ವಿದ್ಯಾರ್ಥಿನಿ ವೈಷ್ಣವಿ, ಜವಾಬ್ದಾರಿಯುತ ನಾಗರಿಕರು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು. ಮತದಾನ ನಮ್ಮ ಹಕ್ಕು ಎಂದರು.
ಈ ಮತದಾನದಲ್ಲಿ ಪಾಲ್ಗೊಂಡು ಎಲ್ಲರೂ ಮತದಾನ ಚಲಾಯಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.